ಪ್ರೇತಾತ್ಮದ ಕಾಟಕ್ಕೆ ಬೆಳ್ತಂಗಡಿಯ ಮಾಲಾಡಿಯ ಮನೆಯೊಂದರ ಕುಟುಂಬ ಬೆಚ್ಚಿ ಬಿದ್ದಿದೆ. ಪಾತ್ರೆಗಳನ್ನೆಸೆಯುವ, ಬಟ್ಟೆಗಳಿಗೆ ಬೆಂಕಿ ಹಚ್ಚುವ, ಕತ್ತು ಹಿಸುಕುವಂತಹ ಅತಿಮಾನುಷ ಶಕ್ತಿಯ ಸಂಚಾರವಿದೆ ಅಂತ ಹೇಳಲಾಗ್ತಾ ಇದೆ. ಪ್ರೇತಾತ್ಮದ ಕಾಟ ಇರುವ ಕುರಿತಾಗಿ ಅವರು ನೀಡಿದ ಫೋಟೋ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮನೆಯ ಬಾಲಕಿ ಕ್ಲಿಕ್ ಮಾಡಿದ್ದ ಫೋಟೋದಲ್ಲಿ ಪ್ರೇತಾತ್ಮ ಎನ್ನುವ ರೂಪ ಸೆರೆಯಾಗಿದೆ. ರಾತ್ರಿ ವೇಳೆ ಮನೆಯಲ್ಲಿ ಅಮಾನುಷ ಶಕ್ತಿಯ ಸಂಚಾರಕ್ಕೆ ಇಡೀ ಕುಟುಂಬ ಆಘಾತದಲ್ಲಿದೆ. ಇದು ಮನೆಯವರಿಗೆ ಮಾತ್ರ ಅಲ್ಲ, ಇಡೀ ಮಾಲಾಡಿ ಗ್ರಾಮಕ್ಕೆ ಆತಂಕ ಎದುರಾಗಿದೆ. ಮಾಲಾಡಿಯ ಉಮೇಶ್ ಶೆಟ್ಟಿ ಕುಟುಂಬವನ್ನ ದುಷ್ಟಶಕ್ತಿ ಕಾಡ್ತಾ ಇದೆಯಾ ಅನ್ನೋ ಚರ್ಚೆ ಆರಂಭವಾಗಿದೆ. ಮನೆಯಲ್ಲಿ ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಉಮೇಶ್ ಶೆಟ್ಟಿ ವಾಸವಾಗಿದ್ದಾರೆ. ಕಳೆದ 3 ತಿಂಗಳಿನಿಂದ ದುಷ್ಟಶಕ್ತಿಯ ಈ ಕಾಟಕ್ಕೆ ತತ್ತರಿಸಿ ಹೋಗಿದ್ದಾರೆ. ಸಂಜೆ 7 ಗಂಟೆ ಬಳಿಕ ನಿತ್ಯ ಮನೆಯಲ್ಲಿ ದುಷ್ಟಶಕ್ತಿ ತೊಂದರೆಯಾಗ್ತಾ ಇದೆ ಎನ್ನುತ್ತಾರೆ ಅವರು. ಈ ಕುಟುಂಬದಲ್ಲಿರುವ ಬಾಲಕಿ ರಕ್ಷಿತಾ ಮೊಬೈಲ್ ಇಟ್ಟುಕೊಂಡು ಓದುತ್ತಿದ್ದ ವೇಳೆ ಸದ್ದು ಕೇಳಿ ಫೋಟೋ ಕ್ಲಿಕ್ಕಿಸಿದ್ದಾಳೆ. ಈ ವೇಳೆ ವಿಚಿತ್ರ ಸದ್ದು ಕೇಳಿದಾಗ ಕಂಡ ಬಿಳಿ ಮುಖದ ರೂಪ ನೋಡಿ ಬೆಚ್ಚಿ ಬಿದ್ದಿದ್ದಾಳೆ. ವಾಹನದಲ್ಲಿ ಯಾರೋ ಇಟ್ಟ ಪ್ರಸಾದವನ್ನ ಮನೆಗೆ ತೆಗೆದುಕೊಂಡು ಹೋದ ಮೇಲೆ ಹೀಗಾಗ್ತಾ ಇದೆ. ಮಂತ್ರವಾದಿಗಳು, ಜ್ಯೋತಿಷಿಗಳು ದುಷ್ಟಶಕ್ತಿ ಇದೆ ಅಂದಿದ್ದಾರೆ. 18 ವರ್ಷಗಳಿಂದ ನಾವಿಲ್ಲಿ ವಾಸವಿದ್ರೂ ಈಗ 3 ತಿಂಗಳಿನಿಂದ ಸಮಸ್ಯೆ ಉಲ್ಬಣಗೊಂಡಿದೆ ಎನ್ನುತ್ತಾರೆ. ಇನ್ನು ಈ ಮನೆಯಲ್ಲಿರೋದು ದೈವಶಕ್ತಿನ, ಪ್ರೇತಾತ್ಮನ ಅಥವಾ ಕಾಲ್ಪನಿಕನ ಅನ್ನೋ 10 ಹಲವು ಪ್ರಶ್ನೆಗಳಿಗೆ ಮಾಲಾಡಿ ಮನೆ ರಹಸ್ಯವಾಗಿದೆ. ಉಮೇಶ್ ಪತ್ನಿಯ ತಾಯಿ ಮನೆಯಲ್ಲಿ 7 ವರ್ಷಗಳಿಂದ ದೈವಾರಾಧನೆ ನಿಂತಿದೆ ಎನ್ನಲಾಗಿದೆ. ಅಜ್ಜಿ ಮನೆಯ ಮಂತ್ರದೇವತೆಯ ಆರಾಧನೆಗೆ ನಾವೆಲ್ಲ ಹೋಗ್ತಾ ಇದ್ವು. ಆದರೆ ಕಳೆದ 7 ವರ್ಷಗಳಿಂದ ಆ ಆರಾಧನೆ ನಿಂತು ಹೋಗಿದೆ ಎನ್ನುತ್ತಾಳೆ ಮನೆ ಮಗಳು. ಇನ್ನು ರಾತ್ರಿಯಾದ್ರೆ ಸಾಕು, ಈ ಮನೆಯ ಸುತ್ತ ನೂರಾರು ಜನ ಸೇರ್ತಾ ಇದ್ದಾರೆ. ಮನೆಯಲ್ಲಿ ಪ್ರೇತ ದೆವ್ವ ಇದೆಯಾ ಅಂತ ಪರೀಕ್ಷಿಸಲು ದೂರದಿಂದಲೂ ಆಗಮಿಸ್ತಾರೆ. ಈ ಗ್ರಾಮದ ಹಲವರಿಗೆ ಈ ಅಮಾನುಷ ಶಕ್ತಿಯ ಅನುಭವವಾಗಿದೆ. ನಿತ್ಯ ಮನೆಯಲ್ಲಿ ಪಾತ್ರೆ ಎಸೆಯೋ ಸದ್ದು ನಮಗೆ ಕೇಳಿಸುತ್ತೆ. ನಾವು ಕಾದು ಕೂತಾಗ್ಲೂ ಪಾತ್ರೆ ಎಸೆಯೋ ಸದ್ದು ನಮ್ಮ ಗಮನಕ್ಕೆ ಬಂದಿದೆ ಎನ್ನುತ್ತಾರೆ.